Good afternoon friends. ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳು ಇಂಗ್ಲೀಷಲ್ಲಿ ಮತ್ತು ಅರ್ಥಗಳು ಕನ್ನಡದಲ್ಲಿ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. First word 2990, throughout. Spelling THROUGH through OUT out. Throughout ಅಂದರೆ ಒಳ ಕೊನೆಯವರೆಗೆ ಅಂತ ಆಗುತ್ತೆ. 2991, respect, RESPECT, respect ಅಂದರೆ ಮರ್ಯಾದೆ. 2992, just now, JUST just, NOW now. Just now ಅಂದರೆ ಇದೀಗ. ನಂತರ 2993, drama, DRAMA, drama ಅಂದರೆ ನಾಟಕ. 2994, dramas, DRAMAS, dramas ಅಂದರೆ ನಾಟಕಗಳು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೊಮ್ಮೆ ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನು ಇಂಗ್ಲೀಷಲ್ಲಿ ಕಲಿಯೋಣ ಮತ್ತು ಅರ್ಥಗಳನ್ನು ಕೂಡ ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. My last word is thank you very much.